ಯಾರನ್ನು ಇವಳು ಚಲುವೆ ಚಲುವೆ ಕಣ್ಣ ಬಿಟ್ಟು.
ಬಾಲೆ ಇಲ್ಲಿ ಪಿಂಡ್ರಿ ಮಗನ, ಹೊಲದ ಮಾಲಕ ನಾನಾ ನೀನ?
ನೀವರಿ.
ಮತ್ ನೀ ಯಾಕೆ ಮುಂದೆ ಹೊಂಟಿಲೆ?
ಬರೇ ಮುಂದ್ ಮುಂದೆ ಅಂತ ಬಡ್ಕೊಂಡು ಸಾಯ್ತಿರಲ್ರಿ ಅವನವನ್ನ. ಮನೆ ಮುಂದಾಗಿದ್ಕ ಊರನ ಮಂದಿ ಕಡೆ ಕಾಲ ಕಾಲ ಮರಲಿ ಬಡ್ಸೋಳಿಲ್ಲ.
ಅದೇನಿರ್ಲಿ, ಏನ್ ಮನುಷ್ಯ ಅದಿಲೆ ನಡಿ. ನಿನ್ನ ಕೈಯಾಗ ಏನ್ ಕೊಟ್ಟಿನ?
ಗೂಟ್ರಿ.
They ಗೂಟ ಅಲ್ಲೋ ಪಿಂಡ್ರಿ ಮಗನ, ಹೊಲದ ಜವಾಬ್ದಾರಿ ಜವಾಬ್ದಾರಿ ನಿನ್ನ ಕೈಯಾಗ ಕೊಟ್ಟಿನಿ.
ಹಾ,
ಆ ಹೆಣ್ಣ ಹೆಣ್ಮಕ್ಳು ಅದಾರ, ಅವ್ರು ಚಂದ ನೋಡ್ಕೋ. ನಡಿ, ಕೆಲಸ ಮಾಡ್ತಿರೋ ಇಲ್ಲೋ, ನಾ ಇರ್ಲಿಲ್ಲ ಅಂದ್ರೆ ಇದ ಹಣೆ ಬರಾತ್ ನಿಮ್ಮದು.
ಅವ್ರಿಬ್ರು ಭಾರಿ ಕೆಲಸ ಮಾಡತ್ತಾರ್ರಿ.
ಹೌದಾ?
ಏ ಭಾರಿ ಏಕ್ ನಂಬರ್ ಕೆಲಸ ಮಾಡತ್ತಾರ್ರಿ ಅವ್ರಿಬ್ರು.
ಯಾರು
ಅವ್ರು
ಗಂಡಸರ್ದಲ್ಲ ನಾ ಹೇಳಕತ್ತಿದ್ದೀವಿ, ಹೆಣ್ಮಕ್ಳು ಹೆಣ್ಮಕ್ಳು
ಹೆಣ್ಮಕ್ಳು ಅವ್ರನ್ನ ಹಚ್ಚಿ ಬಂದನಲ್ರಿ ಸ ಕಸ ತೆಗಿಯಾಕ.
ಹಚ್ಚಿ ಬಂದಿರ್ತಿಲಿ, ಮುಂದ್ ನಿಂತು ನೋಡ್ಬೇಕು. ಅವು ಇದು ಅವ್ರ ಕೆಲಸ ಮಾಡೋದು ನೋಡ್ಬೇಕು. ಹಾ,
ಆಯ್ತು ನೋಡತ್ತಿರ್ತಾರ ನಡ್ರಿ ತೋರ್ಸ್.
ಎಲ್ಲ ನಾನ ಹೊಯ್ಕೋಬೇಕು. ಎದಕ್ಕಿದಿರು ಏನು ಒಂದು ತಿಳಿಲಾರ್ದಂಗಾಗಿತ್ತು. ಲೇ, ಪಗಾರ ಕೊಟ್ಟಿದ್ನಲ್ಲ, ಕೊಟ್ಟಿನಕಿ
ಹೇಳಿದ್ನಲ್ರಿ.
ಯಾಕ ಕೊಡ್ತೀನಿ ಅಂತ ಹೇಳಿ ನನ್ನ ಬಲ್ಲಿ ಕಳಿಸ್, ನಾ ಕೊಟ್ಟು ಕಳಿಸ್ತೀನಿ.
ಹಿಂಗಂತೀರಿ?
ಇದು ಹೆಣ್ಮಕ್ಳು ಏನ್ ಮಾಡಕತ್ತೀರ ಅಂದಿ?
ಅದ ಕಿತ್ತು ಹೋಗೋದ್ ಬಂದ ಹರ್ಯಾಕತ್ತಾರ್ರಿ.
ಏನು ನಮ್ನ ಏನು ಮಾತಾಡ್ತಿಲ್ಲ, ನಡಿ.
ಶೇಂಗಾ ರೀ.
ಅವ್ನು ಹಿಂಗ್ ಮಾಡಿ ಮಾಡಿ ನನ್ನ ಅಳಗಾಲ್ ಹಿಡಿಸಿದಿ.
ನಾ ಕಳಗಾಲ ಹಚ್ಚಲ್ರಿ. ನಾಗ ನೋಡ್ರಿ ನೋಡ್ರಿ ಕೆಲಸ ಮಾಡಾಕತ್ತಾರಲ್ರಿ.
ಇವ್ರ ಕೆಲ್ಸ ಯಾ ಪಿಂಡ್ರಿ ಮಗ ಕೇಳಂದೆ, ಅವ್ರು ಎಲ್ಲಿದಾರ ಹೆಣ್ಮಕ್ಳು?
ಯಾರ್ರಿ?
ನಿನ್ನವನ ಏನು ಅಲೆ
ಅಲ್ಲಿ ಹರ್ಯಾಕತ್ತಾರಲ್ರಿ ಶೇಂಗಾ ರೀ.
ಮಾತು ಮಾತಿಗೆ ಹರಿಯಾಕತ್ತಾರ ಹರಿಯಾಕತ್ತಾರ ಅನ್ಬಾಡೋ ನಿನ್ನವನ ಚಿಪ್ಪಾಡಿ ನನ್ನ ಮಗನ. ನಡಿ ತೋರ್ಸ್ ನಡಿ ಅವ್ರನ್ನ.
ಬರ್ರಿ.
ಏನೇ ನಾನು ನಿನ್ ಹೆಂಡತಿಗೆ ಹರಿಲಿಕ್ಕೆ ಬರೋದಿಲ್ಲ ಶೇಂಗಾ ನೋಡಿ ಬೆಳಗ್ಗೆಲ್ಲ ಹಂಗೆ.
ಏನ ಏ ಮಾರಾಯ, ನಾನು ಏನ್ ತೆರೆದದ್ದಾಲಿದ, ನಾನು ಏನ್ ತೆರೆದದ್ದಾಲಿ ಐತಿ, ನಿನ್ ಹೆಂಡತಿಗೆ ಚಂದಂಗೆ ಹರಿಯಾಕ ಬರುದಿಲ್ಲ.
ನಿನ್ನ ಹೆಂಡತಿ ಇದೇ ಡಿಗ್ಗಿ ಕೂತೇಳು.
ಏಪ್ಪ, ನನ್ನ ಹೆಂಡತಿ ಅಲ್ಲಿ ಕೂತಾಳ, ನೀನ್ ಹೆಂಡತಿ ನೋಡಿಲ್ಲಿ ಬೆಳ್ಳಿ ನೋಡು, ಕಾಯಿ ನೋಡು, ಎರಡು ಮೂರು ನೋಡಿ ಇಟ್ಟು ಕಾಯಿ ಅದಾವ ಇಲ್ಲಿ.
ನನ್ನ ಹೆಂಡತಿ ದಿನ ಹರಿತಾಳ, ನಾನು ನೋಡ್ತೀನಿ ಒಂದ್ ಸರಿ.
ನನ್ನ ಹೆಂಡತಿ ಎಷ್ಟು ಚಂದ, ಸುಮ್ಮನೆ ಯಾರ ಯಾರ ಹೆಸರು ಹೇಳ್ತೀನಿ.
ಲೇ
ನಾನು ಏನ್ ತೆರೆದ
ಲೇ, ನನ್ನ ಹೆಂಡತಿ ನನ್ನ ಹೆಂಡತಿ ನಮ್ನು ಯಾ ಹೆಂಡತಿ ತಂದಿರ್ಲೇ, ಬರೇ ಕೆಲಸ ಮಾಡೋದು ಬಿಟ್ಟು ಇದ್ರ ಜಗಳ ಮಾಡ.
ಇಲ್ರಿ ಸಾವ್ಕಾರ, ನಾನು ಏನ್ ಸರಿಯಾಗಿ ಹರಿಯಂಗಿಲ್ಲ ತಿಳತ್ತೇಳ್ರಿ.
ಏನು ನನ್ನ ಹೆಂಡತಿ ನಿನ್ನ ಹೆಂಡತಿ ಅವನು ಏನ್ ತಲೆ ಮೇಲೆ ಹೆಚ್ಚಿನ ಮೊದಲ ಕೆಲಸ ಮಾಡೋದು ಕಲೀರಿ.
ಮಾಡಾಕತ್ತೀರಿ ತೆಳಗ್ ಮಾಡಾತಿರಿ ಅದನ್ನ.
ಅವ್ನು ತಾಳೆ ಮಾಡಕತ್ತಾರಂತ. ನಾನು ಹೆಂಡತಿ ಹರಿದಿಲ್ಲ, ನಿನ್ನ ಹೆಂಡತಿ ಹರಿದಿಲ್ಲ.
ಇವು ಇವು ನಿನ್ನೆ ಕಿತ್ತಿದೇವ್ರಿ.
ಹಾ ರೀ,
ಏ ನಿನ್ನೆರ ಕತ್ಲಿ ಮೊನ್ನೆರ ಕಿತ್ಲಿ, ಕೆಲಸ ಮಾಡೋದು ಕಲಿ.
ತೆಳಗ್ ಮಾಡಿವ್ರಿ, ಎಲ್ಲ ಕೊಳಿಲಾತೈತ್ರಿ, ಅದಕ್ಕೆ ತೆಳಗ್ ಮಾಡಿ
ನಾನು ಹೆಂಡತಿ ಹರಿದಿಲ್ಲ, ನಿನ್ನ ಹೆಂಡತಿ ಹರಿದಿಲ್ಲ. ಏ ನೀನ್ ಹೋಗಿ ಈ ಮಾರಿ ಮ್ಯಾಗ ಹೋಗಿ ಏನ್ ಏನ್ ಮಿಕ್ಕಿ ನಿಂತಿಲ್ಲ ನೀರ? ಏ ತಿಂಡ್ರಿ ಮಗನ, ಏಲೇ
ಇಲ್ರಿ ಸಾವ್ಕಾರ, ಒಣಗೋಲ್ರಿ, ಅದಕ್ಕೆ ಹೋಗಿಲಾತೀವ್ರಿ.
ನಾನು ಏನ್ ಹಣ ಹೊರಕ್ ತಂದಿ ಅವ್ರನ್ನ?
ಇಲ್ಲ, ಇಲ್ಲಿ ಹಸಿ ಭಾಳ ಅದ್ರಿ, ಅಲ್ಲಿ ಒಂದು ತುಸು ಒಣಗಿ ಹೋಗದೇನೆ.
ಇಲ್ಲಿ ಒಣಲೆ ನೆಲ ಐತಿ, ಹೋಗಿ ಹೋಗಿ ಅಣ್ಣ.
ನೀವು ಹೋರಿ ಮಾಡಕರ್ತಾರೆ.
ಏ ಹೋಲ್ ಬಿಡು, ನನ್ನ ಹೆಂಡತಿ ಇದು ನಿಮ್ ಹೆಂಡ್ರಲ್ಲ ಅದ್ರ
ಅಲ್ಲಿ ಅದಾರಲ್ರಿ, ಅಲ್ಲಿ ಹರಿದು ಒಣಗ್ಲತ್ತಾರ.
ಏ ಅಲ್ಲಿ ಹರಿಲಿಕ್ಕಾರಲ್ರಿ, ಏ ಅಲ್ಲಿ ಹರಿಲಿಕ್ಕಾರ್ರಿ.
ಮತ್ ಸೂಕ್ಷ್ಮವಾಗಿ ಹೇಳಲೆ.
ನಾ ಹೆಂಗೆ ಹೇಳಿ ಅಣ್ಣ?
ನೀ ಸೂಕ್ಷ್ಮವಾಗಿ ಹೇಳಿದ್ರು ಮಾಮ ಹಂಗೆ ಮಗ ಯಾಕಡೆ ತಿಳ್ಕೊತಾನ ಅಂದಂಗೆ ಹೇಳಿ.
ಮಾಲಕ್ರ
ಕಾಲಾಗೋ ಏನ
ನಾನು ಹೆಂಡ್ತಿ ಹರಿಲಿಕ್ಕಾಳ್ರಿ.
ಸಾಕು.
ನಾನು ಏನು ಹರಿದು ಒಣಗ್ಲತ್ತಾರ ನೋಡ್ರಿ, ನೋಡಿ ಎಲ್ಲ ಹಾರಾಕ್ಲತ್ತಾರ.
ನಿನ್ ಓದಿಲ್ಲ ಏನ್ ಇವ್ರನ್ನ ಓದಿಲ್ಲ ಏನ ಏನ್ ಮಿಕ್ಕಿ ಮಿಕ್ಕ ನೋಡ್ ಕಾಲಾಗ ಹೋಗೋದು ಸಾವ್ಕಾರ ಅಂದ್ರೆ ಕಿಮ್ಮತ್ ಐತೆ.
ಇಲ್ಲ, ನಾ ನಾ ಹೇಳ್ತೇನೆ ಬರ್ರಿ, ನಾ ಹೇಳ್ತೇನೆ ಬರ್ರಿ. ಅಲ್ಲಿ ಬಿಸಿ ಬಿಸಿಲು ಐತಿ.
ನಡಿ ನಡಿ, ಎಲ್ಲದರ
ಹಾ, ಮೂರ್ ದಿನ ಹರ್ದಾವ ನೋಡು ಬೊಬ್ಬಣಿ, ಮೂರ್ ಬಗಸ್ ಹರಿದಿಲ್ಲ. ನನ್ ಗಂಡ ನೋಡು, ಅವ ಕಿತ್ತಲಾಕ ನೇಟ, ಹರಿಲಾಕ ನೇಟ. ಹ್ಮ್
ನಿನ್ ಗಂಡ ಕಿತ್ತಾಕ್ ನೇಟಿದ್ರ ನೀ ಹರ್ಯಾಕ್ ನೇಟಿದ್ದೆ ಅಂದ್ರ ನನ್ ಗಂಡ ಕರ್ಗಿದ್ರ ಇರ್ಲಿ, ಬರೇ ಬೆಳ್ಳಗನ ಹೊರದಾನ.
ಅಯ್ಯಯ್ಯ ಬೊಬ್ಬಣಿ, ನಿನ್ ಗಂಡ ಪೌಡರ್ ಕಿಸದ ಹಾಕೊಂಡ್ ಹೋಗಿ ಅದಕ್ಕೆಲ್ಲ ಪೌಡರ್ ಹೊಡೆದಾನ. ನನ್ ಗಂಡಗ ಪೆ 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 ಪೆರಿಲಿ ಹಚ್ಚಿಟ್ಟಿದ್ದೆ, ಹಚ್ಚಿಲ್ಲ ಅವ.
ಹುಚ್ಚ ಮಂಗ್ಯ ಪೇರಲ್ ಒಲಿ ಅಂತ ಬರಲ್ಲ, ಪೇರಲ್ ಒಲಿ ಅತ್ತ ಹರಿ ಹಾ
ಹಾ, ಹೇಳಕ ಈಕಿ ಹೇಳಕ ಬೊಬ್ಬಣಿ ಹಳ ಬೊಬ್ಬಣಿ ನಡಿ.
ನೋಡ್ ನಾನು ಎಟ್ ಬೆಳ್ಳಗದ ಕಾಯಿ.
ನೋಡಿ.
ಏನ್ಲೇ ಮೌನ, ನಮ್ಮ ಹೆಣ್ಮಕ್ಳು ನಿಮ್ ಹೆಣ್ಮಕ್ಳು ಏನಿದೆ
ಹಾ ಅಲ್ಲ ಕಡೆ ನೋಡಿ, ನಾನು ಹೆಂತಿದ್ ನೋಡ್ರಿ ಎಷ್ಟು ಬೆಳ್ಳಗದಾವ ನೋಡ್ರಿ ಮೊದಲ. ನೀ ಹೆಂತಿದ್ ನೋಡ್ರಿ ಮೊದಲು ಕಾಯಿ ನೋಡಿ ಹಂಗೆ.
ಇದು? ಇದು ಇವನ್ ಹೆಂತಿದ
ಹಾ
ಅವನ ಅವನು ನಿಂತಿದ್ದಾರೆ.
ಬೀಜ.
ಹಾಂ ರೀ. ಇಲ್ಲ ಹರ್ದಿ ಹರ್ದಕ್ಕೆ ಹಾಕಿರಿ, ಬೀಜ ನಮ್ಮೂರಿ.
ಹಾ ಮತ್ ಹಂಗಾರ ಹೇಳಲಿ, ನನ್ನ ಹೆಂಡತಿ ಇವು ಅಂತಾನಲ್ಲ ಇವ.
ಓ ನಾನು ಹೆಂತ ಹರಿದಾಳ್ರಿ ಈ ಮಾಲಕರ ಐತ್ರನ.
ಹಾ ಹಾ
ಹಾಂ ಯಾಕರೆ ಹೌದ್ರಿ. ಇದನ್ನ ಇವ್ನ ಹೆಂಡ್ತಿ ಹರ್ದಾಳ್ರಿ.
ಏ ನಿನ್ನ ಲೇ ನಿನ್ನ ಅವ್ನ ಚಿಪ್ಪಾಡಿ ನಮಗನ ನಾ ಅದು ಗೂಟ ತಳಗಿಟ್ಟು ಮಾತಾಡಲೇ, ಎಲ್ಲಾರ ತುರ್ಕಿರ್ಕೆ ನಿನ್ನ ಅವನ.
ಹಾಂ ಆಯ್ತಾಯ್ತು.
ಅವರು ನೋಡ್ರಿ ಕರಿ ಇತ್ಲಾಗ ನೋಡಿ, ಕರಿ ಇತ್ತು ನಮ್ಮ ಮಣ್ಣು ಹಂಗೆ ಐತ್ರಿ.
ಏ ಮಾಲಕ್ರ, ಇವು ಮೂರು ದಿವ್ಸ ಹರಿದಾಳ್ರಿ. ಹ್ಞೂ ನಾನು ಹೇಳ್ತೀನಿ ಒಂದೇ ದಿವ್ಸ ಹರಿದಾಳ್ರಿ.
ಏ ಏ ಯಾಕೆ ಸುಳ್ಳು ಹೇಳ್ತಾಳೆ? ತೆಳ್ಳಗ ಆರಕ್ಕೆಲ್ಲ ಹಂಗ ಅನಿಸ್ತಾವ. ನಾನು ನೋಡಿಲ್ಲ, ನಾನು ನಿಂತು ಮೊದಲಿದ್ದೀವು ಅವು ಇವೆಲ್ಲ ನಮ್ಮ.
ಹಾಂ
ಬರ ಬರ್ರಿ,
ಮಾಲಕ್ರ, ನಾನು ಹೇಳ್ತಿದ್ ಮನ್ಸಿಗೆ ಬರ್ಲಿಲ್ರಿ ನಿಮ್ಗೆ?
ನಿನ್ ಹೇಳ್ತಿದ್ದೆ ನನಗೆ ಯಾಕೆ ಮನ್ಸಿಗೆ ಬರ್ಬೇಕ್ಲೆ? ನೀ ಮತ್ತ ಹಂಗಾರ ಹೊಯ್ಕೊರ ನಿನ್ನ ಅವನ, ನೀ ಏನ್ ಗಂಟು ಬಿದ್ದೆ ನನಗ?
ಕೆಲಸ ರೀ ಕೆಲಸ. ಅಟ್ ಹರಿದಾಳ್ರಿ ಒಬ್ಬಾಕಿನೇ, ಅಟ್ ಶೇಂಗಾ ಹರಿದಾಳ್ರಿ ಒಬ್ಬಾಕಿನೇ.
ಏನದಾಳ ಮತ್ತ ಹಂಗಾರ ಹೇಳಲಿ, ಅವನ್ ಅವನ್ ಬಾಯಿ ಬಾಯ್ ಬಾಚಲ ಐತೆ, ಬಾಯಿ ಐತಲಿ ಅವಂದು.
ಏ
ಮಾಲಕ್ರ, ನಾನು ಹೆಂಡತಿ ಕೆಲಸ ಮನ್ಸಿಗೆ ಬರ್ಲಿಲ್ಲ ಇವತ್ತು ರಾತ್ರಿ ಒಯ್ರಿ ನೀವು
ಆಳ ಆಳ ಆಳ
ಎದ್ ಎದಕ್ಕೆ?
ಕೆಲ್ಸಕ್ಕೆ ಒಯ್ರಿ ನೀವು. ಹ್ಯಾಂಗ ಕೆಲಸ ಮಾಡ್ತಾಳ ನೋಡ್ರಿ. ಇವಂದು ಏನ್ ಕೇಳ್ತೀರಿ? ಕೆಟ್ಟ ಲಪಟ ನೀವು ಇಟ್ ಹರಿದಾಳ್ರಿ, ಒಂದು ಬಿಟ್ಟು ಹರಿದಾಳ ಎಟ್ ಹೇಳತ್ತಾನ.
ಏ ಸುಮ್ಕೊಂಡ್ರಲ್ಲೇ ಸುಮ್ಕೊಂಡು ಬಟ್ ಮತ್ತ.
ಏ ನನ್ನ ಕೈ ಮಾಡ್ದಂಗೆ ನಿನ್ನ ಕೈನಿ ಕಟ್ತೀನಿ.
ಏ ನೀನು ಬಟ್ ಮಾಲಕರ
ಮಾಲಕ್ರ ಹೇಳ್ತೀರ ನೀವು? ನೀವು ಹೇಳ್ತೀರ ನೀವು?
ಏ
ನಾನು ಹೇಳ್ತೀನಿ ನೋಡಿ, ನಾನು ಹೇಳ್ತೀನಿ ನೋಡ್ರಿ ಇವತ್ತು.
ಬರ್ಲಿ
ಓ ಮಾಲಕ್ರ ಮಾಲಕ್ರ,
ನಾನು ಹೆಂಡ್ತಿನ ಒಯ್ಬಾರ್ದು, ನನ್ನ ಹೆಂಡ್ತಿನ ಒಯ್ಬಾರ್ದು ಅಂದ್ರೆ ಯಾರು ಹೋಗ್ತೀನಿ ನೋಡಪ್ಪ.
ಹ್ಮ್
ಲೇ, ನನ್ನೇನು ಮಾಲಕನ್ ಮಾಡ್ರಿ ಏನು ಹುಚ್ಚ ಸುಳೆ ಮಗನ್ ಮಾಡ್ರಿ ಲೇ? ನಮ್ಮ ಮನೆಗೆ ನಾ ವಾರಕ್ಕೊಮ್ಮೆ ಹೋಗಿ ನೀ ಯಾವಾಗ ನೋಡಿದ್ದಿಲ್ಲ ಬಗ್ಗೆ?
ಅವಾರ ಹೇಳ್ತಿದ್ದೀರಿ ಅವಾಗ ಅವಾಗ.
ಮೂರು ಪಿಂಡ್ರಿ ಮಕ್ಕಳೇ, ನೀವೇನ್ ಕಟ್ಟು ಬೈತಿರ್ಲೆ? ನಮ್ಮ ಹೆಂಡ್ರ ನೋಯಿ ನಿಮ್ಮ ಹೆಂಡ್ರ ನೋಯಿ.
ಏ ಕೆಲಸ ನೋಡ್ರಿ ಒಯ್ದು.
ಏ ಯಾರು ಕೆಲಸ ನೋಡ್ತಾರ ಹೊಲಿ? ಏಟ್ ಮಾಡಾಟ್ ಮಾಡ್ಲಿ ಬಿಡಿ, ಹೋಯ್ ಹೋಯ್ ಹೊಲ ಪಲ ಮಾರಿ ಬಿಡ್ಲಿ ಅವನವನು. ನಾನೇ ಎಲ್ಲಾರು ಎಗ್ರೆಸ್ ಮಾಡ್ತೇನೆ ರೋಡ್ ಬಸ್ ಸ್ಟ್ಯಾಂಡ್ ದಂಡಿ ಹೋಗಲೇ.
ಮಾಲಕ್ರ
ಮತ್ತೇನು ಕಟ್ಟು ಬಿದ್ದಿ ನನ್ಗ?
ಮಾಲಕ್ರ ನೋಡ್ರಿ ಒಂದ್ಸಲ.
ಮಾಲಕ್ ಅಂದಿ ನಿನ್ನ ಅವ್ನ ಕಾಲ್ ಮರಿನೇ ತೋತೀನಿ ನಿನ್ನ.
ಯಾವಾಗ?
ಏನ್ ಮನುಷ್ಯ ಎದಿನ ಹೊಡಿಸಿದ್ನಂತ ನಾವು ಪಿಂಡ್ರಿ ಮಕ್ಳು. ನಮ್ಮ ಹೆಂಡ್ರ ನೋಯಿ ನಮ್ಮ ನನ್ನ ಹೆಂಡತಿ ನೋಡಿದ್ಲಂದ್ರೆ ಕಾಲ್ ಕಾಲ್ ಮೇಲೆ ಹೊಡಿತಿದ್ ನನ್ನ.
ಆದ್ರೂ ಗೌಡ್ರ ಇಬ್ಬರೊಳಗೊಬ್ರನ್ನ ಕರ್ಕೊಂಡು ಹೋಗ್ರಿ.
ಹಾ ಕರ್ಕೊ.
ಅಲ್ಲಿ ಹೆಂಗ್ ಮಾಡ್ತಾರ ನೋಡಾಕ್ರಿ.
ಏನು
ಕೆಲಸ ರೀ, ಕೆಲಸ ರೀ.
ಅವ್ರಿಬ್ರು ಅವ್ ಗಂಡಸರ ಬಾಯಿ ಮುಸ್ತೇನ್ ಕಾಲ್ ಮೇಲೆ ಹೊಡ್ಲೇನ?
ನಾ ಹೇಳ ನಾ ಹೇಳ್ತೀನಿ ಬರ್ರಿ, ನಾ ಹೇಳ್ತೀನಿ ಬರ್ರಿ.
ಏ ಹೇಳ ನಾವು ನಿಮ್ಮ ಹೊಲಕ್ಕ.
ಏನಂದ್ರ ಮಂಗ್ಯಾನ ಮಗ, ಏನಂದ್ರ ಮಂಗ್ಯಾನ ಮಗ, ಏನಂದ್ರಿ ಅವ?
ಏ ಸೊಕಾಶ್ ಮಾತಾಡ್ಲಿ.
ಮತ್ತ ಅವಕಾಶ ಮಾತಾಡೀನ್ರಿ.
ಏ ಮತ್ತೆ ಸೊಕಾಶ್ ಮಾತಾಡ್ತಲ್ಲೇ ನಿನ್ನ ಅವನ ಹಾರ್ಟ್ ಪೇಷಂಟ್ ಅದೀನಿ, ಬಿ ಪಿ ಶುಗರ್ ಐತೆ. ಹೊಯ್ಕೊಳಕತ್ತಲ್ಲೇ. ಏ ನಿಮ್ಮ ಅವ್ನು ಏನ್ ಕಾಣಕತ್ತಿರೋ ಪಿಂಡ್ರಿ ಮಕ್ಕಳೇ?
ಯಾಕ್ರಿ ಬಾಲಕ್ರಿ ನೀವ್ ಯಾಕೆ ಹೊಯ್ಕೋತೀರಿ?
ಏ ಮತ್ತೆ ಅಲ್ಲೇ ನಿಮ್ಮ ಏ ಹೇಳ.
ಇಲ್ಲ ಏನ್ ಹೇಳ್ರಿ ನೀವು ಮಾತಾಡಕತ್ತಿ?
ಓ ಇವನು ಹೊಯ್ಕೊಳಕತ್ ನಡಿ ನಮ್ ಎಲ್ಲಾರು ಲಾಭ.
ಯಾರಿ ಗೌಡ್ರ, ಅದು ಏನ್ ಬರ್ತೀರಿ ಗೊತ್ತಿಲ್ಲ. ನನ್ನ ಹೆಂಡತಿಲ್ಲ ಕರ್ಕೊಂಡು ಹೋಗ್ರಿ, ನನ್ನ ಹೆಂಡತಿ ಹೆಂಗ್ ಹರಿತಾಳ ಅದನ್ನ ನೋಡ್ಬೇಕು ನೀವೀಗ. ಆ ಮಂಗ್ಯಾನ ಮಗನ ಮಾತು ಕೇಳ್ಬೇಡ್ರಿ.
ಏ ಹೇಳಲಿ ಅವ್ರಿಗೆ.
ನಾ ಏನ್ ಹೇಳ್ರಿ? ಆಕಿನ ಕರ್ಕೊಂಡು ಹೋಗ ತವತಾನ, ಈಗಿನ ಕರ್ಕೊಂಡು ಹೋಗ ತೀವತಾನ, ನೀವ ಯಾರನ್ನ ಕರ್ಕೊಂಡು ಹೋಗ್ರಿ ಕಡೆ.
ತಪ್ಪತ್ ತಪ್ಪತ್.
ನನ್ನ ಹೆಂಡತಿಲ್ಲ ಕರ್ಕೊಂಡು ಹೋಗ್ಬೇಕು ನೀವು.
ಏ ಎಲ್ಲಾರು ಹೆಂಡ್ರನ್ನ ಕರ್ಕೊಂಡು ಹೋಗ್ತೀನಿ. ಎಸ್ ಮಂದಿ ಅದಾರ ಕಳ್ಸ ಅವನು. ಏ ತಗೊಳ್ಳೆ ಲಾರಿ ತಗೊಂಬ ಅವನು ಅವನು. ಏ ಕಳ್ಸ್ಲಿ ನಿಮ್ಮ ಹೆಂಡ್ರನ್ನ ಕಳ್ಸ ಹೋಸ್ರು.
ಮಾಲಕ್ರ, ಲಾರಿ ಹೊತ್ತು ತರಕ ಭಾಳ ಮಂದಿ ಇಲ್ರಿ, ಎಲ್ಲ ಅವ್ರವ್ರ ತೆಗೆದಕ್ಕೆ ಹೋಗ್ಯಾರ. ಅವ್ನ ಹೆಂಡತಿ ನನ್ನ ಹೆಂಡತಿ ಅಟ್ಟದಾರ, ನನ್ನ ಹೆಂಡತಿಲ್ಲ ಒಯ್ಬೇಕು ನೀವು.
ಏ ಹೊಡಿತಾನೆ ಇಲ್ಲಿ.
ಮಾಲಕ್ರ, ಅವನ ಮಾತು ಕೇಳಿ ಅವ್ನ ಹೆಂಡತಿ ಒಯ್ದ್ರಿ, ಆ ಬಾರ್ದ ಆತದ,
ಏ ಅಡ ಅಡ.
ಆ ಏ ಏ ಏ ಏ ಕೆಸ್ವಾಯಿ, ನನ್ನ ಹೆಂಡತಿ ಮಾಡೋದು ನೋಡ್ಲಿ ಅವ್ನ ಮೊದಲ.
ಹೋಗ್ಬಾರ್ದು ಹೋಗ್ತದ. ಮೊದಲು ನಾನು ಹೆಂಡತಿ ಒಯ್ರಿ, ನಾನು ಹೆಂಡತಿ ಹ್ಯಾಂಗ್ ಮಾಡ್ತಾಳ ನೋಡ್ರಿ. ಏ ಸರಿ ನಿನ್ನ, ಏ ನಾನು ಹೆಂಡತಿ ಎಷ್ಟು ತಾಕತ್ತಲ್ಲ ನೋಡ್ರಿ ಮೊದಲು.
ಹಾ ಹಾ ನೋಡ್ಲಿ.
ಹಾ ಹಾ ಹಾ
ಲೇ ಲೇ ಹೋಯ್ತೀನಿ ಹೋಯ್ತೀನಿ ಹೋಯ್ತೀನಿ.
ಹಾ
ಹಾ ಹ್ಞೂ ರೀ,
ನಿನ್ನ ಹೆಂಡ್ತಿನ ಒಯ್ಬೇಕಲ್ಲ, ಹೋಯ್ತೀನಿ.
ಹಾ ಒಯ್ದೆ,
ನೋಡು ನೋಡು.
ನಿನ್ನ ಹೆಂಡ್ತಿನ ಒಯ್ಬೇಕಲ್ಲ, ಹೋಯ್ತೀನಿ.
ಹಾ ಒಯ್ದೆ,
ನಿನ್ನ ನಿನ್ನ ಹೆಂಡ್ತಿನೇ ಇಲ್ಲ ಬಿಡು ನೀನು. ನಾವು ನೀ ಹಿಂಗ ಭಾವನ ನಮ್ಗ ನೀನು ಬೇಡ. ಹೋಯ್ತೀನಿ ಸುಮ್ಮಿರು. ನೀವು ಹೊಡ್ಯಾಕ ಬಂದ್ರ
ಹೋಯ್ತಿರ್ಲ
ಏ ಇಲ್ರಿ, ಹೊಡ್ಲಾಕ್
ಮಾಡ್ಬೇಡ, ಹೋಯ್ತೀನಿ.
ಹೋಯ್ತಿರ್ಲ.
ಬಂದಿಲ್ರಿ ಮಾಲಕ್ರ.
ಹಾ ಅಂದ್ರೆ ನನ್ನ ಹೆಂಡತಿ ಹೆಂಗ ಮಾಡ್ತಾಳ ನೀವು ನೋಡ್ಬೇಕು ಅದನ್ನ.
ಏನ ಮತ್ತ ಹಂಗೆ ಹೇಳ್ರಿಲ್ಲ, ಅದನ್ನ ಯಾರು ಹೇಳ್ಬೇಕು?
ನಗದ ಮತ್ತ ಅದನ್ನ ಹೇಳತ್ತೇನ್ರಿ ನಾ, ಇಟ್ಟೋತನ ಏನು ಹೊಯ್ಕೊಳತ್ತೇನ್ರಿ.
ಲೇ ಊರಾಗ ಸೌಕಾರ್ಲೇ ನಾನು, ನಮ್ಮ ಹೆಂಡ್ರ ನೋಯಿ ನಮ್ಮ ಹೆಂಡ್ರ ನೋಯಿ ಅಂತಂದ್ರೆ ಏನ್ ತಿಳ್ಕೊಂಡಾರಲೇ ನನ್ನ ಬಗ್ಗೆ ಊರಾಗ?
ಏ ಮಾಲಕ್ರ, ಕೆಸ್ಬಾ ಹಂಗ ಮಾತಾಡ್ತೀರಲ್ರಿ, ಕೆಸ್ಬಾ ಹಂಗ ಮಾತಾಡ್ತೀರಲ್ರಿ. ಕೆಲ್ಸಕ್ಕೆ ಹೋರಿ ಮಾಲಕರ. ನನ್ನ
ಹಾ
ಯಾರಿಗೆ ಕಿಸ್ಬಾಯ್ ಅಂತನ್ಲೇವ?
ಇಲ್ಲ, ಇವನಿಗ್ರಿ ಇವನಿಗ್ರಿ ನಾನು
ಕಿಸ್ಬಾಯ್ ನೀನ್ ನಾವು
ನನಗೆ ಹೆಂಗೆ ಕಿಸ್, ನನಗೆ ಹೆಂಗೆ ಕಿಸ್, ಏ ನನಗೆ ಹೆಂಗೆ ಕಿಸ್
ಹೆಂಡ್ತಿ ಈಗ ಒಲ್ಲಿ ಮೊದಲ
ಲೇ ಲೇ ಜಗಳ ಮಾಡಕ್ ಬಂದಿರ ಏನ್ ಕೆಲಸ ಮಾಡಕ್?
ಬಿಡ್ಲೇನ?
ಏ ಸುಮ್ ಏ ಸುಮ್ಮಿರ್ಲೆ, ನೀ ಹೋಲೆ, ನೀ ನಡಿ, ಏ ನೀ ನಡ್ಲೆ.
ಅಲ್ರಿ ನೋಡ್ರಿ ಮತ್ತೆ ಮತ್ತೆ ಹಾ ಮತ್ತೆ ಹೇಳ್ತೇನ್ರಿ.
ಏ ನೀನ್ ತಗೋದ
ಹಾ
ಅದ ಸರಿ
ಯಾಕ ಏನ್ರ ಬಡಿತದ ನಿನಗ?
ಸರಿ ಆ ಕಡೆ
ನಡಿ ನಡಿ. ಹೇ ಇವ್ರನ್ನ ಬಿಡು ಮೊದಲು, ಇವ್ರ ಹ್ಯಾಂಡ್ರನ್ನ ಕರ್ಸ ಮೊದಲು.
ಮಾಲಕರ ಹೇಳಿನ್ರಲ್ಲ, ಮರಿಬೇಡ್ರಿ.
ಏ ನೀನ್ ನಡಿ.
ಮಾಲಕ್ರ, ಫಸ್ಟ್ ಪಾಳೆ ನಂದದ್ರಿ.
ಫಸ್ಟ್
ಲೇ ನಿಮ್ಮ ಅವನ ಹುಚ್ಚರು ಶಾಂತಿ ಆಗೈತೆ ಲೇ ನಿಮ್ಮ.
ನನ್ ನನ್ನ ಹೆಂಡತಿ ಶೇಂಗಾ ಬೆಳ್ಳಗೆ ಹರಿದಾಳ್ರಿ, ಅದಕ್ಕೆ ಅಕ್ಕಿನ ಹೋಗ್ಬೇಕು ನಾವು.
ಯಪ್ಪ ಬೀಜ ನಾನು, ಶೇಂಗಾ ನಾನು, ಅವು ಬೆಳಗರ ಇರ್ಲಿ ಕರ್ಗರ ಇರ್ಲಿ.
ಕೆಲಸ ಹೆಂಗೆ ಮಾಡ್ತಾಳ ಹರಿದಾಕಿ ನಾನು ಹೆಂತ್ರಿ.
ಹ್ಞೂ ಹರ್ದಕ್ಕೆ ಹೋಯ್ತು ನಡಿ ನಡಿ ಹ್ಞೂ ನಡಿ.
ಹ್ಞೂ ಹಾಂ ಆಯ್ತು.
ಏ ಬಾಲೆ ಕಿನ್ ಕರ್ಕೊಂಬರ ಬಾ.
ಮಗನ ನನ್ನ ಮುಂದೆ ನಾಟಕ ಮಾಡ್ತಾನ ಮಗ,
ಏ ಏನು ಕಡ್ದು ಗಿಡ್ದಲ್ಲೇ ನಾವು ಮೈ ಮೇಲೆ ಬರ್ತಾನೆ ಇಲ್ಲಿ ಪಿಂಡ್ರಿ ಮಗ.
ಬಾರ್ಲೆ.
ಕರೆ ಹೇಳಿ, ಇವ್ರನ್ನ ಎಲ್ಲಿಂದ ತಂದಿ?
ನನಗೂ ತಿಳಿಯಾಕತ್ತಿಲ್ಲಪ್ಪ, ಬಸ್ ಸ್ಟ್ಯಾಂಡ್ ಸಿಕ್ಕರು ಕರ್ಕೊಂಬಂದೀನಿ.
ಬಸ್ ಸ್ಟ್ಯಾಂಡ್ದಾಗ ಸಿಕ್ಕವ್ರನ್ನೆಲ್ಲ ಕರ್ಕೊಂಡ್ ಬರಬಾರ್ದಲ್ಲ. ನೋಡಿಲ್ಲ, ಒಬ್ಬ ಮೈ ಮೇಲೆ ಬರ್ತಾನ, ಒಬ್ಬ ಕಡ್ಯಾಕ ಬರ್ತಾನ. ನಮ್ಮನ್ನ ಕೆಲಸ ಮಾಡೋರ್ ಗತೆ ಕಾಣಕತ್ತಾರ ಅಲ್ಲಿ.
ಒಂದು ಕೆಲಸ ಮಾಡಿಬಿಡುನು, ಲೆಕ್ಕ ಮಾಡಿ ಇವ್ರನ್ನ ಹಂಪರಿನು ಮತ್ತೊಂದು ಮತ್ತೊಬ್ಬರನ್ನ ಕರ್ಕೊಂಬರ್ನು.
ಏನು ಮತ್ತೊಬ್ರು ಯಾರು ಸುದ್ದ ತರ್ತೀವೋ ನೀನ್? ನಮ್ಮ ಮೊದಲು ನೀನಾ ಸುದ್ದಿಲ್ಲ, ಸುದ್ದನ್ನ ತರ್ತಾನಂತ ಮಗ.
ಯಾಕೆ ಮಾಡೋಣಂತೀರಿ ಈಗ?
ಅವ್ರು ಹೆಂಡ್ರನ್ ಹೆಂಡ್ರನ್ ಮಾತಾಡ್ಸೋ.
ಆ ಒಲೆ ತಿಂಡಪ್ಪ ನಿಂದು ಮತ್ತೆ.
ಸರಿ ಅದೇ ಹೋಗ ಹೋಗ, ನೀನ್ ಹೆಂಡತಿ ತಾಕೀತು ಮಾಡ ಮೊದಲ.
ಹೇಳ ಹೇಳ ನೀನ್ ಹೆಂಡತಿಗೆ. ಏ ಹೇಳ ನೋಡಿಲಿ, ಸಾವ್ಕಾರ ನಮ್ಮನ್ನಿಬ್ಬರನ್ನ ಪಾಸ್ ಮಾಡ್ಯಾನ. ಹಾ, ನಾವು ಭಾಳ ಚಲೋ ಕೆಲಸ ಮಾಡ್ತೀವತ್ತ. ಇನ್ನ ನಾಲ್ಕೈದು ವರ್ಷ ನೀವು ಎಲ್ಲಿ ಅಳಗಾಡ್ಬೇಡ್ರಿ, ನೀವೇ ಇರ್ಬೇಕಂತ ಹೇಳಣ. ನೋಡು, ಇಟ್ಟು ದಿನ ನನ್ನ ಜೋಡಿ ಏನು ಮಾಡಿಲ್ಲ, ನನಗಿಂತ ಹೆಚ್ಚು ಮಾಡ್ಬೇಕು ಮಾಲಕನ ಜೋಡಿ. ಹಾ, ಅಂದ್ರ ಬರೋಬ್ಬರಿ. ಯಾಕತ್ರ ನಿನ್ನ ಪಾಸ್ ಮಾಡ್ಯಾನ ಮಾಲಕ. ಹಾ, ನೀ ಮಾಡಿದ್ದ ಆಕಿಗೆ ಗೊತ್ತಾಗಬಾರ್ದು. ಆಕಿಗೆ ಗೊತ್ತಾಗಿ ಆಕಿ ಹೋಳಂದ್ರೆ, ಆಕಿನ ಪಾಸ್ ಮಾಡಿದಂದ್ರೆ ನೀನ ಪಾಸ್ ಆಗ್ಬೇಕು, ನೀನ ಮೆರಿಬೇಕು.
ಆಯ್ತಳ ಬಿಡು, ಅದ್ರ ಕಾಜಿನಿ ಮಾಡ್ತೀನ.
ಹಾ
ಅವ ಏನು ಹೇಳತ್ತಲ್ಲ ಮಗ, ಏನು ಹೇಳಿ ಬೇಕಾದ ಹೇಳವ.
ಹಾ ಹಾ
ಅವ್ನ ಹೆಂಡತಿಗಿಂತ ಪಾಸ್ ಆಗ್ಬೇಕು ನೀ. ಯಾಕತ್ ಕೇಳು, ಅವ್ನ ಹೆಂಡತಿ ಓಡಿಸೇಬೇಕು ಮಾಲಕ ಹಂಗೆ ಪಾಸ್ ಬರಂಗೆ ಮಾಡಿ ಕೆಲಸ.
ಹಾ ಹಿಂಗತಿ ಅದ್ರ ಕಾಜಿನೇ ಬಿಡು ನೀ.
ಹ್ಞೂ ನೋಡು ಮಕ್ಳು ಹೆಂಗೆ ನೋಡ್ತಾರೆ ನಿಂತು.
ಹಾ
ಆಕಿನ ಜೋಡಿ ಮಾತಾಡಕ್ ಹೋಗ್ಬೇಡ.
ಏ ಇಲ್ವಾ, ನಾ ಮಾತಾಡಲ್ಲ.
ಹ್ಞೂ
ಅಕ್ಕೇನು ಮಾಡ್ಯಾಳ, ಅಕ್ಕಿನ ಡಬಲ್ ಮಾಡಿ ಬರ್ತೀನ.
ಹ್ಞೂ ಹಂಗೆ ಮಾಡಿ ಮಗನ.
ಹಾ
ನೋಡ್ ನಾನು ಹೆಂಡತಿಗೆ ಹೆಂಗೆ ರೆಡಿ ಮಾಡೀನಿ.
ಮಗನ, ನೀ ಏನು ಮಾಡ್ತಿ? ನಾನು ಹೆಂಡ್ತೀನಿ ನಿನ್ನ ಚಂತನ ಬಿಟ್ಟಿಲ್ಲ. ಅದನ್ನ ನೋಡಿ ನೋಡಿ ಮಾಲಕ್ ಹೆಂಗೆ ಬರತ್ತೇನ. ನಾನು ಹೆಂಡ್ತಿನ ಪಾಸ್ ಮಾಡ್ಯಾನ.
ನೀವು ಹೊಟ್ಟೆ ಒಳಗಾಗಬೇಡ.
ಏ ಇವ್ರ ಈ ಜನ್ಮ ಅಲ್ಲ, ಮುಂದಿನ ಜನ್ಮ ಆದ್ರೂ ಒಳಗಾಗ ಸಾಧ್ಯ ಇಲ್ಲ. ನಡಿ.
ಬರ್ರಿ
ಚೋಟ ಮೆಣಸಿನಕಾಯಿ.
ಹಾ.
ಬಂದ್ ಮಾಲಕ್ ಮಾಲಕರು ಬಂದ್ರು.
ಬರ್ರಿ ಬರ್ರಿ ಮಾಲಕ್ರ ಬರ್ರಿ.
ಬರ್ರಿ ಬಂದು.
ಮತ್ತೆ ಬಂದ್ರೆ ಇಲ್ಲಿ ಏನನ್ನಯ ನಾಜೂಕಲಿ ನಿಮ್ಮದು?
ಹ್ಞೂ ರೀ ಬಂದು.
ಕಾಲ್ ಕಾಲ್ ಮರ್ಲಿ ಹೊಡೆಯೋರ್ಗತೆ ಮುಂದೆ ಬರ್ತೀರಿ ನಿಮ್ಮವ್ರು. ಮತ್ತೆ
ಅದ ನನ್ನ ಹೆಂಡ್ತಿ ಹೆಂಗೆ ಕೆಲಸ ಮಾಡ್ತಾಳ ನೋಡಿ.
ಗೊತ್ತೈತಿ ನನಗೆ, ನಿನ್ನ ಹೆಂಡ್ತಿ ಹೆಂಗ್ ಕೆಲಸ ಮಾಡ್ತಾಳ ಅಂತ ಗೊತ್ತೈತಿ. ನಿನ್ನ ಹೆಂಡ್ತಿ ಹೆಂಗ್ ಕೆಲಸ ಮಾಡ ಆಬಾ ಆಬಾ ಏನ್ ಕೈ ಆಡ್ಸ್ ಕೈ ಆಡ್ಸ್ ಅಂತ ಕೂತಾನ್ಲೇವ.
ಕೇಸ್
ಸುಮ್ ಕುಂದ್ರಲಿ, ಬೇಡ ಬೇಡ. ಏ ಏ ಓ ನಿಮ್ಮ ಕೆಲಸ ನೋಡ್ದಂಗ ಆಯ್ತು. ನೀವೇನ್ ಕೈ ಆಡ್ಸಕ್ ಹೋಗ್ಬೇಡ್ರಿ ಅವ. ಆಕಿ ನೋಡಿ ಗಲ್ಲದ ಮೇಲೆ ಕೈ ಇಟ್ಕೊಂಡು ಕೈ ಆಡ್ಸೋದು.
ಹೇಳಿ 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 ಹೇಳಿ.
ಅಯ್ಯೋ ನನ್ನ ತಾಯಿ, ಕೆಲಸ ಮಾಡಕ್ಕೆ ಐಕಿ ಚಲೋ. ಹ್ಮ್ ಈಗ ನಾ ಕೆಲಸ ಕೆಲಸ ಕಲ್ಸೋದು ಹಂಗಲ್ಲ ಮಗನ, ನಾ ಕಲಿಸ್ತೀನಿ.
ಹಾಂ ಕಳಿಸ್ತೀರಿ
ಯಾಕಲೆ ಅವ್ನು ಅವನು ಬನ್ನಿ ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಏ ಒಂದು ಇಪ್ಪತ್ತು ರೂಪಾಯಿ ಕೊಡ್ಲೆ, ಬಜ್ಜಿ ತಿನ್ಲಿ ಹೋಗ್ಲಿ ಹೋಗ್ಲಿ. ಅಲ್ಲಿ ಬಜ್ಜಿ ಬಂದ ಅಂತ ನೋಡು, ಬಜ್ಜಿ ತಿನ್ನು.
ಬಲೆ
ಏ ಪಿಂಡಿ ಮಗನ ಬಾಯ್ಲಿ ಹೋಗಿ ಹೋಗಿ ಇನ್ನೊಂದು ನೈಂಟಿ ಕುಡಿಸಿಗೆ ಮಲಗಸ ನಾವು ನಿಮ್ಮ.
ಹ್ಞೂ ರೀ ಬಂದ. ಹಾಂ
ಏ ನೀವೆಲ್ಲಿ ಅಂಟ್ರಿ? ಇಲ್ಲ
ಮಾಲಕ್ರ.
ಮಾಲಕ್ರ, ನಾ ಹೇಳಿನಲ್ರಿ.
ಏ ಅವ್ನು ತೊಗೊಂಡು ಹೋಗಿ ಮಲಗಿಸ್ಲಿ ಎಲ್ಲಾರ. ಹಾ ಹೇಳ್ತಾನ ಒಲೆ ನಾವು ಲೇ ಅವ್ರು ಒಂದು ದಂಡಿಗೆ ಹಚ್ಚು ಇವ್ರಿಬ್ರು.
ಏನ್ರ
ನಾ ದಂಡಿಗೆ ಹಚ್ತೀನಿ.
ಹಾಂ
ಮತ್ತು ನಡ್ಬರ್ಕ್ ಬಂದು ನಿಂತಿ
ಆಯ್ತಾಯ್ತು, ನೀವು ಹೋರಿ, ಹೆಂಗೆ ಮಾಡ್ತಾರ ನೋಡ್ಕೊಂಬರ್ರಿ.
ಹಾಂ ಹಾಂ ಹಾಂ
ಆಮೇಲೆ ನನಗೆ ಹೇಳ್ರಿ, ನಾನು ನೋಡ್ತೀನಿ.
ಏನು ನಾವು ಬರೀ ನನ್ನ ತಾಟ್ನಾಗ ಕೈ ಹಾಕವಲ್ಲೇ ನೀನು.
ಅಲ್ಲ, ಕೆಲಸ ಹೆಂಗೆ ಮಾಡ್ತಾರ.
ನೀವು ಕೆಲಸ ಮಾಡೋದು ಹಂಗಲ್ರವ, ನಾ ಕಲಿಸ್ಕೊಡ್ತೀನಿ ನಿಮಗೇನ. ಬರ್ರಿ, ನಾ ಕೆಲಸ ಕಲಿಸ್ಕೊಡ್ತೀನಿ ಬರ್ರಿ ನಡ್ರಿ. ಅವ್ರದ್ದೇನು ಹಚ್ಚಿರಿ ಪಿಂಡ್ರಿ ಮಕ್ಕಳದು ನಿಮ್ಮ ಗಂಡದಿರ್ದು ಇದು ಕಸ ತೆಗಿಯಕ್ಕೆ ಬರ್ತಾನೆ ನಿನಗೆ?
ಬರ್ತೈತಲ್ರಿ, ಕಸ ಕಿತ್ ಸೂಡ್ನು ಕಟ್ತೇವ್ರಿ.
ಬರ್ತೈತಿ. ಹಂಗಲ್ಲ, ನಾ ಕಿತ್ತದ ಕಲಿಸ್ತೀನಿ ನಡಿ ಇಲ್ಲಿ. ಇದೇ ನಿನಗೆ ಎಣ್ಣೆ ಹೊಡ್ಯಾಕೆ ಬರ್ತಾನೆ? ಇದು ಎಣ್ಣೆ ಗಂಡ ಮಕ್ಕಳು ಹೊಡಿತಾರಲ್ಲ.
ಹಾ ರೀ.
ಹ್ಞೂ ಬಿಡು, ನಿನ್ನ ಕೆಲಸ ಹೊಸ ಕೆಲಸ ಕಲಿಸ್ಕೊಡ್ತೀನಿ ಬಾ ನೀನು.
ಹೌದ್ರಿ, ಅದೇ.
ಹ್ಞೂ ನಾ ಕಲಿಸ್ಕೊಡ್ತೀನಿ.
ಮಾಲಕ್ರ ಇಲ್ಲೇ ಇತ್ತಲ್ರಿ,
ಇಲ್ಲಿ ಎಲ್ಲ ಕೆಲಸ, ಅಲ್ಲಿದ ಕೆಲಸ ಬ್ಯಾರೆ. ಸುಮ್ಮರ ನಡ್ರಿ, ನಿಮ್ಗೆ ಪಗಾರ ಬೇಕಿಲ್ಲ?
ಪಗಾರ ಬೇಕ್ರಿ.
ಹ್ಞೂ ಹಂಗೆ ಅನ್ಸಕತ್ತಿ? ಹಾ ಅಂಜಬೇಡ, ಸುಮ್ಮ ನೀನು. ನಾವು.
ಏ ಮಗನ ನೋಡ.
ನೋಡೋಣ ಬಾ.
ಏ ಮತ್ತೇನಪ್ಪ ದೀಡ್ ಪಂಡಿತ್ರಿ, ಭಾಳ ಹುರುಪ್ನ್ಯಾಗದಿರಿ.
ಹೌದ್ರಿ, ಮತ್ತೆ ನಮ್ಮ ಗೌಡ್ರ ನಮ್ಮ ಹೆಣ್ಮಕ್ಳು ಕರ್ಕೊಂಡು ಹೋಗ್ಯಾರ್ರಿ.
ಆದ್ರನ್ರಿ ಮತ್ತು ನೀವೇನು ಊರು ಬಿಡ್ತೀರಿನ?
ಹಾ, ಯಾಕ್ರಿ?
ಅಂದ್ರೆ ಅವ್ರು ಬರೋದೊಂದು ಹದಿನೈದು ಇಪ್ಪತ್ತು ದಿವಸ ಆಕೈತಿನ.
ಏ ನಾವು ಇವತ್ತು ಒಂದೇ ದಿವಸ ಅವ್ರ ಕೆಲಸ ನೋಡ್ಲತ್ ಕಳ್ಸಿ.
ಅವ
ಹಾ, ನಮ್ಮ ಹೆಣ್ಮಕ್ಳ ಕೆಲಸ ಮನಸ್ಸಿಗೆ ಬರ್ತೈತಿಲ್ಲ ಅಂತ ಕಳ್ಸೀವ್ರಿ.
ಅವ ಮೊದಲೇ ಯಾರ ಬಾವುಕ ರಾಜ ಅದಾನ. ವಾರದಾಗ ನಾಲ್ಕು ನಾಲ್ಕು ಸಲ ಊರಾಗ ಒಂದು ಮಂದಿ ಎಲ್ಲ ಚಪ್ಪಲಿ ಹೊಡಿತಾರ ಅವನ್ನ. ಅಂಥದ್ರ ನೀವು ವೈರಿ ವೈರಿ ತಂದ್ರೆ ಅವ್ನು ಕರ್ರ ಕರ್ರನ ಓದು ಯಪ್ಪ, ಏನು ಮಾಡ್ತೀರಿ ನೋಡು.
ಅವ ಅವ
ಹೋರಿ ಹೋರಿ ಹೋಗಿ ಹೆಣ್ರ ಮಕ್ಕಳು ಹೆಣ್ಮಕ್ಳನ್ನ ಕರ್ಕೊಂಬರ್ರಿ. ಓ ನಿಮ್ಮ ಎಂಥ ಹೂ ನನ್ನ ಮಕ್ಳು ಅದಾರಪ್ಪ ಊರಾಗ.
ಅವ ಅವ.